ನಮಸ್ತೆ, PeepalTVಗೆ ಸ್ವಾಗತ. ಸ್ನೇಹಿತರೆ, ಹಿಮಾಚಲದಲ್ಲಿ ಇಬ್ರು ಸಹೋದರರು ಒಬ್ಳೆ ವಧುವನ್ನ ಮದುವೆಯಾಗಿದ್ದಾರೆ. ಅದು ಕೂಡ ಕಾನೂನುಬದ್ಧವಾಗಿ. ನಮ್ಮ ದೇಶದ ಸಂಸ್ಕೃತಿ, ಆಚಾರ ವಿಚಾರದ ಪ್ರಕಾರ ಒಂದು ಗಂಡು ಅಥವಾ ಹೆಣ್ಣು ಮದುವೆಯಲ್ಲಿ ಒಬ್ಬ ವ್ಯಕ್ತಿಯನ್ನ ಮದುವೆ ಆಗ್ತಾರೆ. ಆದ್ರೆ ಇದೇನಪ್ಪ, ಇಬ್ಬರು ಹುಡುಗರು ಒಂದು ಹೆಣ್ಣನ್ನ ಮದುವೆಯಾಗಿದ್ದಾರೆ ಅಂತ ನಮ್ಮ ಭಾರತದಲ್ಲಿ 100% ಜನರಲ್ಲಿ 80% ಜನರಿಗೆ ಆಶ್ಚರ್ಯ ಖಂಡಿತವಾಗಿಯೂ ಆಗಿರುತ್ತೆ. ಹಾಗಾದ್ರೆ ಜಾಸ್ತಿ ಯೋಚನೆ ಮಾಡದೆ ಈ ಮದುವೆ ಎಲ್ಲಿ ಆಯ್ತು, ಏಕೆ ಆಯ್ತು, ಹೇಗೆ ಇದೆಲ್ಲ ಸಾಧ್ಯ ಆಯ್ತು, ಈ ತರಹದ ಆಚರಣೆಗಳು ಎಲ್ಲಿ ಇದ್ದಾವೆ ಅನ್ನೋದರ ಬಗ್ಗೆ ತಿಳಿಸ್ತೀನಿ. ನಾನು ಶಾಹಿನಾ ಸುಳ್ಯ. ನೀವಿನ್ನೂ ನಮ್ಮ PeepalTV YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ಫಾಲೋ ಮಾಡೋದು ಮರಿಬೇಡಿ. ಮುಖ್ಯವಾಗಿ ಕರೆಯಲ್ಪಡುವ ಸಾಂಪ್ರದಾಯಿಕ ಸಮಾರಂಭದಲ್ಲಿ ವಿವಾಹವಾಗಿದ್ದಾರೆ. ಹೌದು, ಜುಲೈ 12ರಂದು ಹಿಮಾಚಲ ಪ್ರದೇಶದ ಶಿಲೈ ಗ್ರಾಮದಲ್ಲಿ ನಡೆದಂತಹ ಸಾಂಪ್ರದಾಯಿಕ ಸಮಾರಂಭದಲ್ಲಿ ವಧು ಸುನೀತಾ ಚೌಹಾಣ್ ಇಬ್ಬರು ಸಹೋದರರಾದ ಪ್ರದೀಪ್ ಮತ್ತು ಕಪಿಲ್ ನೇಗಿ ಅವರನ್ನ ವಿವಾಹವಾದ್ರು. ಅದು ಗುಟ್ಟಾಗಿ ಏನಾದ್ರೂ ಮದುವೆಯಾಗಿದ್ರಾ? ಖಂಡಿತವಾಗಿಯೂ ಇಲ್ಲ. 3 ದಿನಗಳ ಕಾಲ ನಡೆದಂತಹ ಈ ಆಚರಣೆಯಲ್ಲಿ ಸ್ಥಳೀಯ ಜಾನಪದ ಹಾಡುಗಳು, ನೃತ್ಯಗಳು ಮತ್ತು ನೂರಾರು ಅತಿಥಿಗಳು ಭಾಗವಹಿಸಿದ್ರು. ಇವರ ಸಮ್ಮುಖದಲ್ಲಿ ದೀರ್ಘಕಾಲದ ಬಹುಪತ್ನಿತ್ವ ಸಂಪ್ರದಾಯದಡಿಯಲ್ಲಿ ವಿವಾಹವನ್ನ ನೆರವೇರಿಸಲಾಗಿದೆ. ಈಗಿನ ಆಧುನಿಕ ಕಾಲದಲ್ಲಿ ಬಹುಪತ್ನಿತ್ವ ಅಥವಾ ಬಹುಪತಿತ್ವ ಕಾನೂನು ಬಾಹಿರವೆಂದು ಪರಿಗಣಿಸಲಾಗಿದೆ. ಇನ್ನು ಹಲವಾರು ದೇಶಗಳಲ್ಲಿ ಇದನ್ನು ಕಾನೂನುಬದ್ಧವಾಗಿ ನಿಷೇಧಿಸಲಾಗಿದೆ. ಆದ್ರೂ ಸಹ ಇನ್ನೂ ಕೂಡ ಬಹುಪತಿತ್ವ ಕೆಲವು ರಾಜ್ಯಗಳಲ್ಲಿ ಮತ್ತು ದೇಶಗಳಲ್ಲಿ ಇನ್ನು ಆಚರಣೆಯಲ್ಲಿದೆ. ಎಲ್ಲರಿಗೂ ತಿಳಿದಿರುವಂತೆ ಈ ಬಹುಪತಿತ್ವದಿಂದ ಮಹಿಳೆಯರಿಗೆ ತನ್ನ ಗಂಡಂದರಿಂದ ಶೋಷಣೆ ಮತ್ತು ದಬ್ಬಾಳಿಕೆಗಳು ಆಗಬಹುದು. ಜೊತೆಗೆ ಗಂಡು ಮಕ್ಕಳಲ್ಲಿ ಹೆಚ್ಚು ಜಗಳ ಮತ್ತೆ ಮನಸ್ತಾಪಕ್ಕೆ ಕಾರಣಗಳು ಹುಟ್ಟಿಕೊಳ್ಬಹುದು. ಆದ್ರೆ ಹಿಂದಿನ ಕಾಲಕ್ಕೆ ಹೋಗಿ ನಾವು ನೋಡುವುದಾದ್ರೆ ಈ ಪದ್ಧತಿಗಳು ಜಾರಿಯಲ್ಲಿದ್ದವು ಅನ್ನೋದನ್ನ ನಾವು ಗಮನಿಸಬಹುದು. ಇದಕ್ಕೆ ನಮ್ಮಲ್ಲಿ ಸಾಕಷ್ಟು ಉದಾಹರಣೆಗಳನ್ನು ಕಾಣಬಹುದು. ಒಂದು ಎಲ್ರಿಗೂ ತಿಳಿದಿರುವಂತಹ ಉದಾಹರಣೆ ಅಂದ್ರೆ ಮಹಾಭಾರತದ ಪಾಂಡವರು. ಮಹಾಭಾರತದ ಕಥೆಯಲ್ಲಿ ದ್ರೌಪದಿಗೆ ಧರ್ಮರಾಯ, ಅರ್ಜುನ, ಭೀಮ, ನಕುಲ, ಸಹದೇವನನ್ನು ಸೇರಿ 5 ಜನ ಗಂಡಂದಿರು. ಇದನ್ನು ನಾವು ಗಮನಿಸಿದಾಗ ಹಿಂದಿನ ಕಾಲದಲ್ಲಿ ಬಹುಪತಿತ್ವ ಇತ್ತು ಎನ್ನುವುದನ್ನ ನಾವು ತುಂಬಾ ಸ್ಪಷ್ಟವಾಗಿ ಕಂಡುಕೊಳ್ಳಬಹುದು. ಆಗ ಅವರದ್ದೆಲ್ಲ ಘರ್ಷಣೆ, ಮನಸ್ತಾಪದಿಂದ ಜೀವನ ಕೂಡಿತ್ತಾ, ದ್ರೌಪದಿಗೆ ಬಹುಪತಿತ್ವದ ಕಾರಣದಿಂದಾಗಿ ದೌರ್ಜನ್ಯವಾಗಿತ್ತ ಅಂತ ನೋಡುವುದಾದ್ರೆ ಕಥೆಯಲ್ಲಿ ಅಂತಹ ಯಾವುದೇ ಕುರುಹುಗಳು ಇಲ್ಲದಿರುವುದನ್ನ ನಾವು ಗಮನಿಸಬಹುದು. ಅವರಲ್ಲಿ ಪ್ರತಿದಿನ ಒಂದು ನಿಯಮ ಇತ್ತು. ಒಬ್ಬನ ಜೊತೆಗೆ ದ್ರೌಪದಿ ಇರುವಾಗ ಬೇರೆ ಸಹೋದರರು ಆ ಕೋಣೆಗೆ ಪ್ರವೇಶ ಮಾಡಬಾರ್ದು. ಈ ನಿಯಮವನ್ನ ಶ್ರೀಕೃಷ್ಣ ಅಥವಾ ನಾರದ ಮುನಿಗಳ ಸಲಹೆಯಂತೆ ಪಾಂಡವರು ಅಳವಡಿಸಿಕೊಂಡಿದ್ರು. ಇದರ ಉದ್ದೇಶ ಸಹೋದರರ ನಡುವೆ ಜಗಳ ಅಥವಾ ಸಂಶಯ, ಮನಸ್ತಾಪ ಆಗದಂತೆ ನೋಡಿಕೊಳ್ಳುವುದು. ಯಾವತ್ತೋ ಒಂದು ದಿನ ದ್ರೌಪದಿಯ ಜೊತೆಯಲ್ಲಿ ಧರ್ಮರಾಯ ಇದ್ದಂತಹ ಒಂದು ಸಮಯದಲ್ಲಿ ಅರ್ಜುನ ಗೊತ್ತಿಲ್ಲದೆ ಕೋಣೆಗೆ ಹೋಗ್ತಾನೆ. ಈ ಸಂದರ್ಭದಲ್ಲಿ ಅವರಿಬ್ಬರನ್ನ ನೋಡಿ ಆಚೆ ಬಂದು ಅಣ್ಣ ಇರುವುದು ಗೊತ್ತಿಲ್ಲದೆ ಕೋಣೆಯೊಳಗೆ ಹೋದನಲ್ಲ ಎಂದು ಪಶ್ಚಾತ್ತಾಪ ಪಟ್ಟ ಎನ್ನುವಂತಹ ವಿಷಯವನ್ನು ನಾವು ಕೇಳಿದ್ದೇವೆ ಹೊರತು ಅವರಲ್ಲಿ ಜಗಳ, ಮನಸ್ತಾಪ ಇತ್ತು ಅಂತ ನಾವು ಕೇಳಿಲ್ಲ. ಇದು ಹಿಂದಿನ ಕಾಲದಲ್ಲಿ ನಡೆದಿತ್ತು. ಆದರೆ ಈಗ ಆಧುನಿಕ ಕಾಲದಲ್ಲಿ ಸಾಧ್ಯನಾ ಎನ್ನುವ ಪ್ರಶ್ನೆ ನಮ್ಮಲ್ಲಿದ್ರೆ, ಜೊತೆಗೆ ಇಂತಹ ಪದ್ಧತಿಗಳು ಕಾನೂನಿಗೆ ವಿರೋಧವಲ್ಲವಾ ಎನ್ನುವ ಪ್ರಶ್ನೆ ನಮ್ಮಲ್ಲಿದ್ರೆ, ಇದಕ್ಕೆ ಉತ್ತರ ಈಗ ನಾವು ಚರ್ಚೆ ಮಾಡ್ತಾ ಇರುವಂತಹ ವಿಷಯ. ಈಗಲೂ ಕೂಡ ಈ ಸಂಪ್ರದಾಯ ಭಾರತದಲ್ಲಿಯೂ ಇದೆ. ಅದು ಹಿಮಾಚಲ ಮತ್ತು ಅರುಣಾಚಲ ಪ್ರದೇಶದ ಕೆಲವು ಪ್ರದೇಶಗಳಲ್ಲಿ ಬಹುಪತಿತ್ವ ಈಗಲೂ ಆಚರಣೆಯಲ್ಲಿದೆ. ಹಿಮಾಲಯದ ಕಿನ್ನೌರ್ ಜಿಲ್ಲೆಯ ಕೆಲವು ಕಡೆ ಈ ಬಹುಪತಿತ್ವ ಹೆಚ್ಚು ಪ್ರಚಲಿತವಾಗಿತ್ತು. ಆದರೆ ಕಳೆದ 10 ವರ್ಷಗಳಿಂದ ಬಹುಪತಿತ್ವದ ಸುದ್ದಿಗಳು ಕಡಿಮೆ ಆಗ್ತಾ ಇದ್ದಾವೆ. ಆದರೆ ಟಿಬೆಟ್ನಲ್ಲಿ ಈ ಪದ್ಧತಿ ಇನ್ನೂ ಕೂಡ ಕೇಳಿ ಬರ್ತಿದೆ. ಇಲ್ಲಿ ಅಷ್ಟೇ ಅಲ್ಲ, ಉತ್ತರಾಖಂಡದ ಬುಡಕಟ್ಟು ಪ್ರದೇಶವಾದ ಜೌನ್ಸರ್ ಬಾಬರ್ನಲ್ಲಿಯೂ ಈ ಆಚರಣೆ ಸಾಮಾನ್ಯವಾಗಿರುವಂಥದ್ದು. ಈ ರೀತಿಯ ಆಚರಣೆಗಳು ಯಾಕೆ ಹುಟ್ಟಿಕೊಂಡವು ಅನ್ನುವ ಪ್ರಶ್ನೆಗೆ ನಮ್ಮ ಹತ್ತಿರ ಉತ್ತರ ಇಲ್ಲ. ಆದರೆ ಕೆಲವೊಂದು ಮಾಧ್ಯಮಗಳಲ್ಲಿ ಇದರ ಬಗ್ಗೆ ಲೇಖನಗಳು ಬಂದಾಗ ಅದರಲ್ಲಿ ಉಲ್ಲೇಖಿಸಿದಂತೆ ಈ ಆಚರಣೆಗಳು ಒಂದು ಕುಟುಂಬದ ಕೃಷಿ ಭೂಮಿಯನ್ನು ಹೆಚ್ಚು ಭಾಗ ಮಾಡದೆ ವಿಭಜನೆಯಿಂದ ರಕ್ಷಿಸಲು ಈ ಸಂಪ್ರದಾಯವನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಕಂಡುಹಿಡಿಯಲಾಯಿತು ಅಂತ ವರದಿಯಲ್ಲಿ ನಾವು ಕಾಣಬಹುದು. ಹಾಗಾದ್ರೆ ಈ ಮದುವೆಯನ್ನ ಹೇಗೆ ನಡೆಸಲಾಗುತ್ತದೆ? ಜಜ್ದಾ ಎಂದು ಕರೆಯಲ್ಪಡುವ ವಿವಾಹವು ಮೆರವಣಿಗೆಯೊಂದಿಗೆ ವಧು ವರನ ಹಳ್ಳಿಗೆ ತಲುಪುವುದರಿಂದ ಪ್ರಾರಂಭ ಆಗ್ತದೆ. ಸೀಂಜ್ ಎಂಬ ಆಚರಣೆಯನ್ನು ವರನ ಮನೆಯಲ್ಲಿ ನಡೆಸಲಾಗುತ್ತದೆ. ಅಲ್ಲಿ ಪುರೋಹಿತರು ಸ್ಥಳೀಯ ಉಪಭಾಷೆಯಲ್ಲಿ ಮಂತ್ರಗಳನ್ನು ಪಠಿಸಿ ಪವಿತ್ರ ನೀರನ್ನು ಸಿಂಪಡಿಸ್ತಾರೆ. ಈ ಸಮಾರಂಭವು ದಂಪತಿಗಳಿಗೆ ಕುಲದೇವತೆಯ, ಕುಟುಂಬ ದೇವತೆಯ ಬೆಲ್ಲ ಮತ್ತು ಆಶೀರ್ವಾದವನ್ನು ನೀಡುವುದರೊಂದಿಗೆ ಕೊನೆಗೊಳ್ಳುತ್ತದೆ. ಇದು ಮುಂಬರುವ ಸಿಹಿ ಮತ್ತು ಸಾಮರಸ್ಯದ ಜೀವನವನ್ನು ಸಂಕೇತಿಸುತ್ತದೆ ಅಂತ ಹೇಳಲಾಗುತ್ತೆ. ಈ ಮೇಲೆ ನಾನು ಹೇಳಿದಂತಹ ಪ್ರದೇಶಗಳಲ್ಲಿಯೂ ಕೂಡ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವದ ಹೊರತಾಗಿಯೂ ಹೆಚ್ಚುತ್ತಿರುವ ಸಾಕ್ಷರತೆ, ಬದಲಾಗುತ್ತಿರುವ ಸಾಮಾಜಿಕ ಆರ್ಥಿಕ ಸ್ಥಿತಿಗಳು ಮತ್ತು ವಿಕಸನಗೊಳ್ಳುತ್ತಿರುವ ಪುರುಷ ಮತ್ತು ಮಹಿಳೆಯ ವಿವೇಚನೆಗಳಿಂದ ಈ ಬಹುಪತಿತ್ವವು ಕ್ಷೀಣಿಸ್ತಾ ಇದೆ. ಅನೇಕ ಸಮುದಾಯಗಳು ಈಗ ಅಂತಹ ವಿವಾಹಗಳನ್ನು ವಿವೇಚನೆಯಿಂದ ನಡೆಸುತ್ತವೆ. ಬಹುಪತಿತ್ವ ಕಾನೂನು ವಿರೋಧವಾಗಿದ್ರೆ ಈ ಪ್ರದೇಶಗಳಲ್ಲಿ ಹೇಗೆ ಕಾನೂನುಬದ್ಧ? ಈ ಪದ್ಧತಿಯನ್ನು ಹಿಮಾಚಲ ಪ್ರದೇಶದ ಕಂದಾಯ ಕಾನೂನುಗಳ ಅಡಿಯಲ್ಲಿ ಗುರುತಿಸಲಾಗಿದೆ. ಹಟ್ಟಿಗಳು ಹಿಂದೂ ವಿವಾಹ ಕಾಯ್ದೆ ಮತ್ತು ಅಧಿಕೃತ ಉದ್ದೇಶಗಳಿಗಾಗಿ ನಿಯಂತ್ರಿಸಲ್ಪಡುತ್ತವೆ. ಆದಾಗ್ಯೂ ಇತರ ಬುಡಕಟ್ಟು ಸಮುದಾಯಗಳ ಪದ್ಧತಿಗಳು ಮತ್ತು ಸಂಪ್ರದಾಯಗಳನ್ನು ರಕ್ಷಿಸಲು ಭಾರತೀಯ ಕಾನೂನುಗಳಲ್ಲಿ ನಿಬಂಧನೆಗಳಿವೆ. ಈ ಪದ್ಧತಿಯು ಈ ಪ್ರದೇಶದಲ್ಲಿ ದಶಕಗಳಿಂದ ಪ್ರಚಲಿತದಲ್ಲಿದೆ ಮತ್ತು ಹಿಮಾಚಲ ಪ್ರದೇಶ ಹೈಕೋರ್ಟ್ ಜೋಡಿದಾರ್ ಕಾನೂನು ಅಡಿಯಲ್ಲಿ ಇದನ್ನ ಕಾನೂನುಬದ್ಧವಾಗಿ ಗುರುತಿಸಿದೆ ಅಂತಾನೆ ಹೇಳಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ ನಮ್ಮ ದೇಶದಲ್ಲಿ ಅನೇಕ ಆಚರಣೆ ಸಂಪ್ರದಾಯಗಳು ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿವೆ. ಈ ಹಿನ್ನೆಲೆಯಲ್ಲಿ ಯಾವ ಸಂಪ್ರದಾಯಗಳನ್ನ ನಾವು ಕೀಳಾಗಿ ಕಾಣದೆ ಅವುಗಳನ್ನು ಗೌರವಿಸೋಣ. ಆದರೆ ಕೆಲವೊಂದು ಅನಿಷ್ಟ ಸಂಪ್ರದಾಯ ಪದ್ಧತಿಗಳಿಂದ ಯಾವುದೇ ವ್ಯಕ್ತಿಗಳಿಗೆ ಅನ್ಯಾಯ ಆಗ್ತಾ ಇದ್ರೆ, ಆ ಮೂಢನಂಬಿಕೆಗಳು ಆ ಪದ್ಧತಿಯಲ್ಲಿ ಚಾಲ್ತಿಯಲ್ಲಿದ್ದರೆ ಅಂತಹ ಪದ್ಧತಿಗಳ ವಿರುದ್ಧ ಧ್ವನಿ ಎತ್ತೋಣ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಸುದ್ದಿಯನ್ನ ಮುಗಿಸ್ತಾ ಇದ್ದೀನಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.